ಆತ್ಮೀಯರೇ ನಮಸ್ಕಾರ. ನಾನೊಂದು ವಿಶೇಷವಾದ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ನೀವೇನಾದರೂ ಈ ಒಂದು ಪವಿತ್ರವಾದ ಕೆಲಸ ಮಾಡಿದ್ರೆ ಕರ್ನಾಟಕ ಸರ್ಕಾರ ನಿಮಗೆ ಒಂದು ಲಕ್ಷ ರು ಬಹುಮಾನವನ್ನು ಕೊಡುತ್ತೆ. ಯಾವುದದು ನೋಡೋಣ. ನಮ್ಮ ಸಮಾಜವನ್ನು, ಅದರಲ್ಲೂ ವಿಶೇಷವಾಗಿ ಮಕ್ಕಳನ್ನು ಬಾಧಿಸ್ತಾ ಇರುವ ಹಲವಾರು ಗಂಭೀರ ಸಮಸ್ಯೆಗಳ ಪೈಕಿ ಹೆಣ್ಣು ಭ್ರೂಣ ಹತ್ಯೆ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಗರ್ಭದಲ್ಲಿ ಅದು ಹೆಣ್ಣು ಅಂತ ಗೊತ್ತಾದರೆ ಅಲ್ಲೇ ಹೆಣ್ಣನ್ನು ಕೊಲ್ಲುವ ಒಂದು ನೀಚ ಒಂದು ಪ್ರವೃತ್ತಿ ಇವತ್ತಿಗೂ ಕೂಡ ನಮ್ಮ ಸಮಾಜದಲ್ಲಿ ಚಾಲ್ತಿ ಇದೆ. ಯಾರು ಈ ಮಾಹಿತಿಯನ್ನು ಕೊಡ್ತಾರೋ, ಎಲ್ಲಿ ಈ ಥರದ್ದೊಂದು ಭ್ರೂಣಲಿಂಗ ಪತ್ತೆ ಮತ್ತು ಈ ಭ್ರೂಣಲಿಂಗ ಹತ್ಯೆಯನ್ನು ಮಾಡ್ತಾ ಇದ್ದಾರೆ ಅನ್ನುವ ಮಾಹಿತಿಯನ್ನು ಯಾರು ಕೊಡ್ತಾರೋ ಅಂತ ಮಹಾ ಮಾಹಿತಿದಾರರಿಗೆ ಕರ್ನಾಟಕ ಸರ್ಕಾರ ಒಂದು ಲಕ್ಷ ರು ಬಹುಮಾನವನ್ನು ಕೊಡ್ತಾ ಇದೆ. ಮೊದಲು ಇದು ಐವತ್ತು ಸಾವಿರ ರೂಪಾಯಿ ಇತ್ತು. ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಇದನ್ನು ಒಂದು ಲಕ್ಷ ರುಗೆ ಹೆಚ್ಚಿಸಿ ಆದೇಶ ಮಾಡಿದೆ. ಹಾಗಾಗಿ ನಿಮ್ಮ ಯಾವುದೇ ಭಾಗದಲ್ಲಿ ಹೆಣ್ಣು ಭ್ರೂಣ ಹತ್ಯೆ ನಡೀತಾ ಇದೆ ಎನ್ನುವ ಮಾಹಿತಿ ನಿಮಗೆ ಖಚಿತ ಮಾಹಿತಿ ಇದ್ದರೆ ದಯವಿಟ್ಟು ಆರೋಗ್ಯ ಇಲಾಖೆಯ ಅಧಿಕಾರಿಗಳಿಗೆ ಆ ಮಾಹಿತಿಯನ್ನು ಕೊಡಿ. ಈ ಒಂದು ಮಾನವೀಯ ಪವಿತ್ರವಾದಂತಹ ಕೆಲಸದಲ್ಲಿ ಕೈ ಜೋಡಿಸಿ ಆ ಮೂಲಕ ನಾವೆಲ್ಲರೂ ಸೇರಿ ಸಮ ಸಮಾಜವನ್ನು ನಿರ್ಮಾಣ ಮಾಡೋಣ. ಈ ಮಾಹಿತಿಯನ್ನು ನಿಮ್ಮ ಇತರೆ ಸ್ನೇಹಿತರಿಗೂ ಕೂಡ ಹಂಚಿ ಈ ವ್ಯಾಪಕವಾಗಿ ಈ ಬಗ್ಗೆ ಅರಿವು ಮೂಡಿಸಲು ಕೈ ಜೋಡಿಸಿ. ಧನ್ಯವಾದ.